ನಮಸ್ತೆ, ಬಲಿಷ್ಠ ಭೂಮಿ ಭಾರತದ ಮಂಗಲೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ವಾಸ್ತು ಟಿಪ್ಸನ್ನು ಯಾವುದ್ರ ಬಗ್ಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಈ ಥರ ಟೇಬಲ್ ಅಂದರೆ ಯಾರೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರಲ್ಲ ಆಫೀಸಲ್ಲಿ, ಸೊ ಈ ಆಫೀಸ್ ಟೇಬಲ್ ಹೆಂಗಿದ್ರೆ ಚೆನ್ನ ಅನ್ನೋದ್ರ ಬಗ್ಗೆ ಒಂದು ತಿಳಿಸೋದಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಇದರಲ್ಲಿ ಏನು ಅಂತಂದರೆ, ಸಾಧಾರಣವಾಗಿ ಏನು ಮಾಡ್ತಾರೆ ಅಂತಂದರೆ, ಒಂದು ಟೇಬಲ್ ಇರುತ್ತೆ ಅಂದರೆ ಎಷ್ಟೋ ಜನ ಏನು ಮಾಡ್ತಾರೆ, ಅದ್ರ ಮೇಲೆ ಒಂದು ಫೋಟೋ ಇಟ್ಕೊಳ್ಳೋವಂಥದ್ದು, ವಿಗ್ರಹ ಇಟ್ಕೊಳ್ಳೋವಂಥದ್ದು, ಅದ್ರ ಮೇಲೆ ಪೂಜೆ ಮಾಡ್ಕೊಂಡ್ಬಿಡೋವಂಥದ್ದು, ಊದಿನ ಗಡ್ಡೆ ಹಚ್ಚಿಟ್ಬಿಡೋದು, ಇದೆಲ್ಲ ಮಾಡ್ಕೊಳ್ತಾ ಇರ್ತಾರೆ. ಇಲ್ಲ, ಆ ಭಗವಂತನನ್ನು ಸದಾ ನೆನೆಸ್ಕೋತಾ ಇರಬೇಕು, ಎಲ್ಲೆಲ್ಲೂ ಭಗವಂತ ಇದೆ ಅನ್ನೋದನ್ನು ನಮ್ಮ ಮನಸ್ಸಲ್ಲಿ ಇರಬೇಕು. ಹಾಗೆ ಅಂತ ಬಿಟ್ಟು ನಾವು ಕೆಲಸ ಮಾಡೋ ಟೇಬಲ್ ಮೇಲೆಲ್ಲನೂ ಕೂಡ ಆ ಭಗವಂತನ ಒಂದು ಫೋಟೋ ಇಡೋವಂಥದ್ದಾಗ್ಬೋದು, ವಿಗ್ರಹ ಇಡೋವಂಥದ್ದಾಗ್ಬೋದು, ಅಲ್ಲಿ ಕಡ್ಡಿ ಏನು ಗಂಧದ ಕಡ್ಡಿ ಹಚ್ಚುವಂಥದ್ದಾಗಿರ್ಬೋದು, ಕರ್ಪೂರ ಹಚ್ಚುವಂಥದ್ದಾಗಿದ್ದು, ಇದೆಲ್ಲ ಮಾಡೋದು ಸಮಂಜಸ ಅಲ್ಲ. ಯಾಕೆಂದರೆ ಒಂದು ಆಫೀಸು ಅಂತಂತಂದಾಗ ಅದಕ್ಕೆ ಅಂತ ವಿಶೇಷವಾಗಿ ಒಂದು ಸ್ಥಾನ ಕೊಟ್ಟಿರ್ತೀವಿ. ಯಾರಿಗೆ? ದೇವತೆಗೆ ಅಂತಂದ್ಬಿಟ್ಟು ಒಂದು ವಿಶೇಷವಾದ ಸ್ಥಾನ ಕೊಟ್ಟಿರ್ತೀವಿ. ಆ ಜಾಗದಲ್ಲಿ ಅದೆಲ್ಲ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದು. ಯಾಕೆಂದರೆ ಈ ಆಫೀಸ್ ಟೇಬಲ್ ಮೇಲೆ ಕೂತಾಗ ಯಾರ್ಯಾರೋ ಬರ್ತಾರೆ, ಮಾತಾಡ್ತಾ ಇರ್ತಾರೆ, ಏನೇನೋ ಮಾತಾಡ್ತಾ ಇರ್ತಾರೆ. ಕೆಲವೊಂದ್ಸಲ ತಮಾಷೆಗೂ ಮಾತಾಡ್ಬೋದು, ಸೀರಿಯಸ್ ಆಗು ಮಾತಾಡ್ಬೋದು, ಕಚ್ಚಾಡ್ಕೊಂಡು ಮಾತಾಡ್ಬೋದು, ಕಿತ್ತಾಡ್ಕೊಂಡು ಮಾತಾಡ್ಕೋಬೋದು, ಬೈದಾಡ್ಕೊಂಡು ಮಾತಾಡ್ಕೋಬೋದು. ಹಾಗಿದ್ದಾಗ ಆ ನೆಗೆಟಿವ್ ಎನರ್ಜಿ ಅಲ್ಲಿರುವಂಥ ಆ ನಮ್ಮ ಭಾವನೆಯಿಂದ ಇರುವಂಥ ಭಗವಂತನಿಗೆ ತಲುಪುವಂಥದ್ದು ತಪ್ಪಾಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ರೀತಿ ಆಫೀಸ್ ಟೇಬಲ್ ಇದ್ದಾಗ ಆಫೀಸಿಗೆ ಸಂಬಂಧಪಟ್ಟಂಗೆ ಅದಕ್ಕೆ ಏನು ಬೇಕೋ ಅಷ್ಟು ಬಿಟ್ಕೊಳ್ಳಿ. ಅದು ಬಿಟ್ಟು ದೇವ್ರ ಫೋಟೋ ಇಟ್ಕೊಳ್ಳೋಂಥದ್ದು, ವಿಗ್ರಹಗಳನ್ನ ಇಟ್ಕೊಳ್ಳೋಂಥದ್ದು ಮಾಡುವಂಥದ್ದು ಸಮಂಜಸ ಅಲ್ಲ. ಮತ್ತೊಂದು ಏನು ಮಾಡ್ತಾರೆ, ಒಬ್ಬೊಬ್ರು ಒಂದು ಟೇಬಲ್ ಅಂತ ಕಂಡ್ರೆ ಅದೇ ಮಲ್ಟಿಪರ್ಪಸ್. ಮಲ್ಟಿಪರ್ಪಸ್ ಅಂದರೆ ಎಲ್ಲದಕ್ಕೂ ಅದನ್ನೇ ಉಪಯೋಗಿಸ್ಕೊಳ್ಳೋಂಥದ್ದು. ಏನು ಅಂತಂದರೆ ಆಫೀಸ್ ಕೆಲಸನೂ ಅದನ್ನೇ ಮಾಡುವಂಥದ್ದು, ಬೇಕಿರೋದು ಬ್ಯಾಡದಿರೋ ಮ್ಯಾಗ್ಝಿನ್ಸ್ಗಳೆಲ್ಲ ನೋಡೋಂಥದ್ದು ಅನೇಕ. ಆಮೇಲೆ ಕೆಲವೊಬ್ರು ಅಂತೂ ಇರ್ತಾರೆ ಆಫೀಸಲ್ಲಂತೂ ಹೋಗಿ ಕೂತ್ಕೋತಾರೆ, ಕೂತ್ಕೊಂಡ್ಬಿಟ್ಟು ಏನು ಮಾಡ್ತಾ ಇರ್ತಾರೆ, ನ್ಯೂಸ್ ಪೇಪರ್ ಓದ್ಕೊಂಡು ಕೂತ್ಬಿಟ್ಟಿರ್ತಾರೆ. ಕೆಲಸ ಕಾರ್ಯ ಇಲ್ಲ ಅಂತ ಹೇಳಿದ್ರೆ ಕೆಲಸದ ಬಗ್ಗೆ ಯೋಚನೆ ಮಾಡಬೇಕು, ಅಥವಾ ಆ ಕೆಲಸವನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಳೋಕೆ ಬೇಕಾಗಿರುವಂಥ ನಾಲೆಜನ್ನು ಪಡ್ಕೊಳ್ಳೋವಂಥ ಪುಸ್ತಕಗಳನ್ನು ಅದರ ಮೇಲೆ ಇಟ್ಕೊಂಡು ಓದೋದು ಸಮಂಜಸ. ಅದು ಬಿಟ್ಬಿಟ್ಟು ನ್ಯೂಸ್ ಪೇಪರಲ್ಲಿ ಏನಿರುತ್ತೆ, ಬರೀ ಹಾಳಾದ್ದೇ ಇರ್ತದೆ. ಈ ಹಾಳಾದ ವಿಚಾರಗಳನ್ನು ನೀವು ಟೇಬಲ್ ಮೇಲೆ ಕೂತ್ಕೊಂಡು, ನಿಮ್ಮ ಚೇರ್ ಮೇಲೆ ಕೂತ್ಕೊಂಡು, ಆ ಟೇಬಲ್ ಮೇಲೆ ಆ ನ್ಯೂಸ್ ಪೇಪರ್ನ ಹಡ್ಕೊಂಡು ನೋಡ್ಕೊಂಡು ಕೂತ್ಕೊಳ್ತಾ ಇದ್ರೆ ಏನಾಗುತ್ತೆ? ಅದು ಕಣ್ಣುಗಳು, ಮನಸ್ಸು ಏನಾಗುತ್ತೆ, ಯಾವಾಗಲೂ ಉತ್ತಮವಾದ ವಿಚಾರಗಳಿಗಿನ್ನ ಅಧಮವಾದಂಥ ವಿಚಾರದ ಕಡೆಗೆ ಹೆಚ್ಚಾಗಿ ಆಕರ್ಷಿತಗೊಳ್ಳುತ್ತೆ. ಹಾಗಾಗಿ ನಾವು ಅಲ್ಲಿ ನೋಡೋಂಥದ್ದೆಲ್ಲ ಬರೀ ಅಲ್ಲಿ ಕೊಲೆ ಅಂತೆ, ಇಲ್ಲಿ ಸುಲಿಗೆ ಅಂತೆ, ಇಲ್ಲಿ ದಂಗೆ ಅಂತೆ, ಇಲ್ಲಿ ದರೋಡೆ ಅಂತೆ, ಇಲ್ಲಿ ಮೋಸ ಅಂತೆ, ಇಲ್ಲಿ ವಂಚನೆ ಅಂತೆ, ಇಲ್ಲಿ ಲಂಚ ಅಂತೆ, ಅಲ್ಲಿ ಮಂಚ ಅಂತೆ, ಏನೇನೋ ಬರ್ತಾ ಇರ್ತದೆ. ಅದನ್ನೆಲ್ಲ ಓದ್ಕೊಂಡು ಮಾಡ್ಕೊಂಡು ಏನು ಮಾಡ್ತೀವಿ ನಾವು, ಕೆಲಸ ಕಾರ್ಯ ಮಾಡುವಂಥ ಈ ಒಂದು ಪವಿತ್ರವಾದ ಸ್ಥಳವನ್ನು ನಾವೇನು ಮಾಡ್ತೀವಿ, ಅಪವಿತ್ರಗೊಳಿಸ್ತಾ ಹೋಗ್ತಾ ಇರ್ತೀವಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಮ್ಯಾಗಝಿನ್ಸ್ ಹೋಗುವಂಥ ಓದುವಂಥದ್ದು, ನ್ಯೂಸ್ ಪೇಪರ್ ಓದುವಂಥದ್ದನ್ನು ಮಾಡಬೇಡಿ. ಹಾಗೆ ಇನ್ನೊಂದಿದೆಯಲ್ಲ, ಏನೋ ಕರಪಿಶಾಚಿ ಕೈಯಲ್ಲೇ ಇರ್ತದಲ್ಲ ಯಾವಾಗಲೂ, the best invention ಅನ್ಕೊಂಡು ಅದೇ ವರ್ಸ್ಟ್ ಇನ್ವೆನ್ಷನ್ ಆಗ್ಬಿಟ್ಟಿದೆ ಇವತ್ತು ಪ್ರಪಂಚದಾದ್ಯಂತ ಎಲ್ಲರೂ ಕೂಡ ಸಫರ್ ಮಾಡ್ತಾ ಇರೋದು only because of the mobile.
ಈ ಮೊಬೈಲಲ್ಲಿ ಬೇಕಿರೋದು ಬ್ಯಾಡದಿರೋದು ಎಲ್ಲ ಬರ್ತಾ ಇರ್ತದೆ. ಆದರೆ ನಮಗೆ ಬೇಕಿರೋದಕ್ಕಿಂತ ಹೆಚ್ಚಾಗಿ ಬ್ಯಾಡದಿರೋದ್ರ ಕಡೆಗೆ ಮನಸ್ಸು ಹೋಗ್ತಾ ಇರುತ್ತೆ. ಹಾಗಾಗಿ ಅಲ್ಲಿ ಕೂತ್ಕೊಂಡು ಚಾಟ್ ಮಾಡೋವಂಥದ್ದು, ವಾಟ್ಸಪ್ಪಿಗೆ ಮೆಸೇಜ್ಗಳು ಕಳಿಸೋವಂಥದ್ದು, ಇನ್ಸ್ಟಾಗ್ರಾಮಲ್ಲಿ ನೋಡೋವಂಥದ್ದು, ಲಿಂಕ್ಡಿನ್ನಲ್ಲಿ ನೋಡ್ಕೊಳ್ಳೋವಂಥದ್ದು, ಏನೇನ ಚಾಟ್ GPT ಏನೇನೋ ಬಂದ್ಬಿಡಿವಲ್ಲ ಅವೆಲ್ಲ ನೋಡ್ಕೊಂಡು ಕೂತ್ಕೊಂಡ್ಬಿಡೋದು. ಮಾಡ್ತಾ ಇದ್ದಾಗ ನೀವು ಬೇಡದಿರೋ ಅಂಥ ವಿಚಾರಗಳನ್ನು ನೋಡೋದ್ರ ಕಡೆಗೆ, ಬೇಡದೇ ಇರೋಂಥ ವಿಚಾರಗಳಿಗೆ ಗಮನ ಕೊಡೋದ್ರಿಂದ ಏನಾಗ್ಬಿಡುತ್ತೆ, ನಿಮಗೆ ವ್ಯಾಪಾರ ಆಗೋದಕ್ಕಿಂತ ಹೆಚ್ಚಾಗಿ ವ್ಯಾಪಾರ ಆಗದೇ ಇರುವಂಥದ್ದೇ ಆಗ್ಬಿಡುತ್ತದೆ. ಹಾಗಾಗಿ ದಯವಿಟ್ಟು ವಾಸ್ತು ಏನು ಹೇಳುತ್ತೆ ಅಂತಂದರೆ, ನೀವು ಕೆಲಸಕ್ಕೆ ಅಂತ ಹೋದು ಕೂತಂಥ ಆ ಒಂದು ಟೇಬಲ್, ಆ ಒಂದು ಚೇರ್ ಇರುತ್ತಲ್ಲ, ಅದಕ್ಕೆ ಗೌರವವನ್ನು ಕೊಡಬೇಕು. ನಾವು ಗೌರವವನ್ನು ಕೊಟ್ಟು ಯಾವ ಒಂದು ಉದ್ದೇಶಕ್ಕಾಗಿ ಆ ಟೇಬಲ್ ಚೇರನ್ನು ಬಳಸ್ಕೊಳ್ತಾ ಇದೀವೋ ನಾವು ಸದಾ ಅದರ ಬಗ್ಗೆನೇ ಚಿಂತನೆಯನ್ನೇ ಮಾಡ್ತಾ ಹೋಯ್ತು ಅಂತಂದರೆ ನಾವು ಹೆಚ್ಚಾಗಿ ನಮಗೆ ಬೇಕಾಗಿರೋಂಥ ವ್ಯಾಪಾರ ವ್ಯವಹಾರ ಅದನ್ನು ಆಕರ್ಷಣೆ ಮಾಡ್ತಾ ಹೋಗ್ತೀವಿ. ಅದು ಬಿಟ್ಟು ಬ್ಯಾಡದಿರೋಂಥ ನ್ಯೂಸ್ ಪೇಪರು, ಬ್ಯಾಡದಿರೋಂಥ ನ್ಯೂಸ್ಗಳು, ಬ್ಯಾಡದಿರೋಂಥ ಚಿಟ್ಚಾಟ್ಗಳು, ಬ್ಯಾಡದಿರೋಂಥ ಫೇಸ್ಬುಕ್ಕು, ಟ್ವಿಟ್ಟರು, ಗಿಟ್ಟರು ಅದೆಲ್ಲ ನೋಡ್ತಾ ಕೂತ್ಕೊಂಡ್ರೆ ನಮಗೆ ಬ್ಯಾಡದಿರೋದೇ ಬರುತ್ತೆ. ಕೊನೆಗೆ ಬೇಕಾಗಿರೋದು ಅಂಬೋಗತಿ. ಕೊನೆಗೆ ವ್ಯಾಪಾರ ನಡೀಲ್ಲ, ಹಣ ಬರಲಿಲ್ಲ, ಹಣ ಬರಲಿಲ್ಲ ಸಂಸಾರ ಬರಲ್ಲ, ಸಂಸಾರ ನಡೀಲಿಲ್ಲ ಸುಖ ಇಲ್ಲ, ಸುಖ ಇಲ್ಲ ಅಂತಂದರೆ ನೆಮ್ಮದಿ ಇಲ್ಲ, ನೆಮ್ಮದಿ ಇಲ್ಲ ಅಂತ ಹೇಳಿದ್ರೆ ಅದೋ ಗತಿ. ಇದು ಬೇಕಾ ನಮಗೆ? ಬೇಡ. ಹಾಗಾಗಿ ಯಾರೆಲ್ಲ ಒಂದು ಟೇಬಲ್ಲು ಚೇರ್ ಅಂತ ಇಟ್ಕೊಂಡು ಕೂತ್ಕೊಂಡಿದ್ದೀರೋ, ಯಾವ ವ್ಯಾಪಾರಕ್ಕೆ ಸಂಬಂಧಪಟ್ಟಂಥ ಆ ವಿಚಾರಗಳಿಗೆ ಸಂಬಂಧಪಟ್ಟ ರೀತಿಯಲ್ಲಿ ನೀವು ಅದಕ್ಕೆ ಬೇಕಾಗಿರೋದನ್ನು ಜೋಡಿಸ್ಕೊಂಡು ಅದಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ಓದೋದು, ತಿಳ್ಕೊಳ್ಳೋದು, ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳ ಬಗ್ಗೆ ಅಧ್ಯಯನವನ್ನು ಮಾಡುವಂಥದ್ದು ವ್ಯಾಪಾರ ಅಭಿವೃದ್ಧಿಗೆ ಅತ್ಯುತ್ತಮ ಮಾರ್ಗ ಅಂತ ಹೇಳ್ತೀನಿ. ಅವರು ಪ್ರಶ್ನೆ ಕೇಳ್ತಾ ಇದ್ದಾರೆ ಅಂದರೆ, ಉತ್ತರ ಭಾಗದಲ್ಲಿ ಒಂದು ಟಿ ಜ೦ಕ್ಷನ್ ಬರ್ತಾ ಇದೆ, ಇದಕ್ಕೆ ಏನು ಅಂತ ಕೇಳ್ತಾರೆ. ನೋಡಿ, ಟಿ ಜ೦ಕ್ಷನ್ ಅಂತಂದ್ರೆ ಒಬ್ಬೊಬ್ಬರು ಒಂದೊಂಥರ ಹೇಳ್ತಾ ಇರ್ತಾರೆ. ಸೊ ಟಿ ಜ೦ಕ್ಷನ್ ಇರುವಂಥದ್ದು ತುಂಬಾನೇ ಒಳ್ಳೇದು, ಟಿ ಜ೦ಕ್ಷನ್ ಇರುವಂಥದ್ದು ತುಂಬ ಒಳ್ಳೇದು. ಆದರೆ ಯಾವ ಭಾಗದಲ್ಲಿ ಬರ್ತಾ ಇದೆ ಅಂತ ನೋಡ್ಬೇಕು. ಈಗ ಉತ್ತರ ಅಂತಂದ್ರೆ ಡೈರೆಕ್ಟ್ ನಾರ್ತ್ ಬಂತು ಅಂದ್ರೆ 0 ಡಿಗ್ರಿಲಿ ಇದೆ ನಾರ್ತ್, ಅಲ್ಲಿಗೆ ಬಂತು ಅಂದ್ರೆ ಬಹಳ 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 ಒಳ್ಳೇದು. ಅದೇನಾದ್ರು ಉತ್ತರದ ಅಂದ್ರೆ ಇವಾಗ 8 ಭಾಗ ತಗೊಳ್ತೀವಿ ನಾವು ವಾಸ್ತು ಅಂತಂದಾಗ 8 ಭಾಗ ತಗೊಳ್ತೀವಿ, ಒಂದೊಂದು ಕಡೆಗೂ 8-8 ಭಾಗ ತಗೊಳ್ತೀವಿ. ಅದರಲ್ಲಿ 3, 4, 5 ಈ ಭಾಗದಲ್ಲಿ ಏನಾದ್ರು ರೋಡ್ ಹಿಟ್ಟು ಹೊಡಿತಾ ಇತ್ತು ಅಂತಂದ್ರೆ ತುಂಬಾ ಒಳ್ಳೇದು. 8ನೇ ಭಾಗಕ್ಕೆ ಹೊಡಿತಾ ಇತ್ತು ಅಂದ್ರೆ ಒಳ್ಳೇದು. ಅದು ಬಿಟ್ಟು ಬೇರೆ ಇನ್ಯಾವ ಭಾಗಕ್ಕೆ ಹೊಡಿತಾ ಇದೆ ಅಂತ ನೀವು ಸ್ಟಡಿ ಮಾಡಬೇಕು. ಇದೇ ರೀತಿ ನನಗೆ ಒಬ್ಬರು ಪೊಲೀಸ್ ಆಫೀಸರು, ಒಬ್ಬರು ACP, ಇನ್ನೊಬ್ರು SP ಇವರೆಲ್ಲ ಕರೆಸ್ಕೊಂಡು ಅವರು ಮನೆಗೆ ತೋರಿಸಿದ್ರು. ಯಾರು ಬಂದು ತಲೆ ಕೆಡಿಸ್ಬಿಟ್ಟಿದ್ರು ಅವ್ರಿಗೆ, ಓ ಹಿಂಗಿದ್ರೆ ಹಿಂಗೆ ಹಂಗೆ ಹಾಳಾಗ್ಬಿಡುತ್ತೆ, ಹಿಂಗೆ ಹಾಳಾಗ್ಬಿಡುತ್ತೆ ಅಂತ. ಬಟ್ ನಾವೇನು ಮಾಡಿದ್ವಿ, ಎಲ್ಲ ಮೆಷರ್ಮೆಂಟ್ಸ್ ತೊಗೊಂಡು ಯಾವ ಡೈರೆಕ್ಷನ್ ಹೊಡಿತಾ ಇದೆ, ಯಾವ ದಿಕ್ಕಲ್ಲಿ ಹೊಡಿತಾ ಇದೆ, ಯಾವ ಭಾಗಕ್ಕೆ ಹೊಡಿತಾ ಇದೆ ಅಂತ ನೋಡಿದ್ವಿ. ನೋಡಿದಾಗ ಅವ್ರಿಗೆ ಆ್ಯಕ್ಚುಲಿ ಅದು ಒಳ್ಳೇದೇ. ಹೇಳಿದ್ಮೇಲಿಂದ ಅವರೆಲ್ಲ ಚೆನ್ನಾಗೇ ಇದ್ದಾರೆ. ಈಗ ಹೊಸ ಹೊಸ ಮನೆಗಳನ್ನ ಕೂಡ ಕಟ್ಸ್ಕೊಳ್ತಾ ಇದ್ದಾರೆ, ಅದಕ್ಕೂ ಕನ್ಸಲ್ಟೇಷನ್ ಬರ್ತಾ ಇದ್ದಾರೆ ನಮಗೆ. ಹಾಗಾಗಿ ಯಾವ ಭಾಗದಲ್ಲಿ ಹೊಡಿತಾ ಇದೆ ಅಂತ ವೆರಿ ಇಂಪಾರ್ಟೆಂಟ್. ಓಕೆ, ಉತ್ತರ ಭಾಗದಲ್ಲಿ ಹೇಳ್ತಾ ಇದ್ದೇನೆ 3, 4, 5, 8 ಈ 3 ಭಾಗಗಳಲ್ಲಿ, ಈ 4 ಭಾಗಗಳಲ್ಲಿ ಎಲ್ಲೇ ರೋಡ್ ಹಿಟ್ಟು ಹೊಡೆದ್ರು ಕೂಡ ತುಂಬ ಒಳ್ಳೆಯದು. ಅದು ಟಿ ಜ೦ಕ್ಷನ್ ಆಗಿರ್ತದೆ, ಏನು ತೊಂದರೆ ಏನಿಲ್ಲ. ಬಟ್ ಯಾವ ಭಾಗ ಹೊಡಿತಾ ಇದೆ ಅನ್ನೋದನ್ನ ನೀವು ತಿಳಿಸ್ಬೇಕು ನನಗೆ, ಯಾಕಂದ್ರೆ ಗೊತ್ತಾಗಲ್ಲ ನನಗೆ. ತೊಂದರೆ ಏನಾರು ಆಗ್ತಿದೆ ತಿಳಿಸಿ. ಟಿ ಜ೦ಕ್ಷನ್ ಇದೆ, ನನಗೆ ಈ ರೀತಿ ತೊಂದರೆ ಆಗ್ತಿದೆ, ನಮ್ಮ ಮನೇಲಿ ಸಮಸ್ಯೆಗಳು ಈ ರೀತಿ ಆಗ್ತಿದೆ ಅಂತಾರೆ, ಅದಕ್ಕೆ ಪರಿಹಾರ ಏನು ಮಾಡ್ಕೋಬೇಕು ಅಂತ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಓಕೆ, ಮತ್ತೊಬ್ಬ ಪ್ರಶ್ನೆ ಏನು ಕೇಳಿದ್ದಾರೆ ಅಂದರೆ, ಬಾಯ್ಸ್ಗೆ ಸ್ಟಡಿ ಡೈರೆಕ್ಷನ್ ಯಾವುದು, ಎಲ್ಲಿ ಕೂತ್ಕೊಂಡು ಓದಿದ್ರೆ ಮಕ್ಕಳು ಚೆನ್ನಾಗಿ ಉದ್ಧಾರ ಆಗ್ತಾರೆ ಗಂಡು ಮಕ್ಕಳು ಅಂತ. ಸಾಧಾರಣ ವಾಸ್ತು ಏನು ಹೇಳುತ್ತಂದ್ರೆ, ಹೆಣ್ಣು ಮಕ್ಕಳು ಉತ್ತರವನ್ನು ನೋಡ್ತಾ ಹೆಚ್ಚಾಗಿ ಅಧ್ಯಯನವನ್ನು ಮಾಡಬೇಕು ಅಂತ ಹೇಳುತ್ತೆ. ಹಾಗೆ ಗಂಡು ಮಕ್ಕಳಿಗೆ ಶ್ರೇಯಸ್ಸು ಯಾವುದು ಅಂತ ಅನ್ನೋದಾದಾಗ ಪೂರ್ವ ಅಂತ ಹೇಳುತ್ತೆ. ಪೂರ್ವದ ಕಡೆಗೆ ನೋಡ್ತಾ ಆ ಗಂಡು ಮಕ್ಕಳು ಅಧ್ಯಯನವನ್ನು ಹೆಚ್ಚಾಗಿ ಮಾಡ್ತಾ ಹೋಯ್ತು ಅಂತಾರೆ, ಅವರಿಗೆ ಅಧ್ಯಯನದ ಅಂತಃಸತ್ವ ಸಾರಸತ್ವ ತುಂಬ ಚೆನ್ನಾಗಿ ಒಳಗೋಗ್ತಾ ಇರ್ತಾರೆ, ತುಂಬ ಚೆನ್ನಾಗಿ ಅವರಿಗೆ ಅಧ್ಯಯನ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ತುಂಬ ಚೆನ್ನಾಗಿ ಅವರಿಗೆ ಗ್ರಾಸ್ಪಿಂಗು ಕೂಡ ಬರುತ್ತದೆ. ಹಾಗಾಗಿ ಗಂಡು ಮಕ್ಕಳು ವಿಶೇಷವಾಗಿ ಯಾವ ಭಾಗದಲ್ಲಿ ಕೂತ್ಕೋಬೋದು ಅಂತಾರೆ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ. ಮಕ್ಕಳು ಟೀನ್ ಅಂದರೆ 12 ವರ್ಷದೊಳಗೆ ಬರುವಂಥ ಮಕ್ಕಳನ್ನೆಲ್ಲನೂ ಕೂಡ ಗಂಡು ಮಕ್ಕಳಾದ್ರೂ ಸರಿ ಹೆಣ್ಣು ಮಕ್ಕಳಾದ್ರೂ ಸರಿ ಅವರನ್ನು ಮನೆಯ ಈಶಾನ್ಯ ಭಾಗದಲ್ಲಿ ಕೂರಿಸಿ ಓದಿಸುವಂಥದ್ದು ಒಳ್ಳೆಯದು. ಅದಾದ ಮೇಲೆ ಮಕ್ಕಳು ನೋಡ್ತೀವಿ ನಾವು ಈಗ ಅವ್ರು ಏನಾಗಬೇಕು ಅಂತ ತಿಳ್ಕೊಂಡು ಅದಕ್ಕೆ ತಕ್ಕನಾಗೆ ನಾವೇನು ಮಾಡ್ತೀವಿ, ಅವರಿಗೆ ಆ ವಲಯಗಳನ್ನು ಕೊಡ್ತಾ ಹೋಗ್ತೀವಿ, ಝೋನ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ. ಎಷ್ಟೋ ಜನಕ್ಕೆ ನೋಡ್ತಾ ಇರ್ತೀನಲ್ಲ, ಬಂದಿದ್ದಾರೆ, ಎಷ್ಟೋ ಜನಕ್ಕೆ ಮನೆಗೆ ಹೋಗ್ಬಿಟ್ಟು ನಾನು ಹೇಳ್ತೀನಿ ಏನಾಗಬೇಕು ಅಂದ್ಕೊಂಡಿದ್ದಾಳೆ ಮಗಳು, ಏನಾಗಬೇಕಾಗಿದೆ ನನ್ನ ಮಗ ಅಂತಂದಾಗ ಅವ್ರು ಕೇಳ್ತಾರೆ, ನನ್ನ ಮಗ ಡಾಕ್ಟರ್ ಆಗಬೇಕು, ನನ್ನ ಮಗಳು ಡಾಕ್ಟರ್ ಆಗಬೇಕು ಅಂತಂದಾಗ ಅವ್ರಿಗೆ ನಾರ್ತ್ ಆಫ್ ನಾರ್ತ್ ಈಸ್ಟಲ್ಲಿ ಅಂದರೆ ಉತ್ತರ ಈಶಾನ್ಯದಲ್ಲಿ ಕೂಡಿಸಿ ಓದಿಸಿದ್ದೀವಿ, ಅವರೆಲ್ಲರೂ ಕೂಡ ಡಾಕ್ಟರ್ 100% ಸಕ್ಸಸ್ ಆಗಿದ್ದಾರೆ. ಅದೇ ಥರ ನನ್ನ ಮಗ ಆರ್ಕಿಟೆಕ್ಟ್ ಆಗಬೇಕು, ಅದಾಗಬೇಕು, ಇದಾಗಬೇಕು ಅಂತ ತಂದಾಗ ಅವನನ್ನು ಸೌತ್ ಈಸ್ಟ್ ಆಗ್ನೇಯ ಭಾಗದಲ್ಲಿ ಕೂಡಿಸಿ ಪೂರ್ವವನ್ನು ನೋಡ್ತಾ ಓದಿಸ್ದ ಅವನೇನಾಗಿದ್ದಾನೆ, ಅವನು ಆರ್ಕಿಟೆಕ್ಟ್ ಆಗಿದ್ದಾನೆ. ಬೇಕಾದಷ್ಟು ಕೇಸ್ಗಳಾಗಿದೆ ನಮ್ಮ ಹತ್ರ, ಭಾಳಷ್ಟು ಜನ ಸಕ್ಸಸ್ ಆಗಿದ್ದಾರೆ. ಆ ರೀತಿ ನಿಮ್ಮ ಮಗ ಏನು ಓದಬೇಕು ಅಂದ್ಕೊಂಡಿದ್ದಾನೆ ಅಂತ ತಿಳಿಸಿದ್ರೆ ಪಕ್ಕ ಡೈರೆಕ್ಷನ್ ಹೇಳ್ತೀನಿ ನಾನು. ಓಕೆ, ಸಾಧಾರಣವಾಗಿ ಹೇಳ್ತಾ ಇರೋದು ಏನಂದರೆ, ಗಂಡು ಮಕ್ಕಳು ಪೂರ್ವವನ್ನು ನೋಡ್ತಾ ಓದಲಿ, ಹೆಣ್ಣು ಮಕ್ಕಳು ಉತ್ತರವನ್ನು ನೋಡ್ತಾ ಓದಲಿ ಅಂತ ಹೇಳ್ತೀನಿ. ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಹೆಚ್ಚಾಗಿ ಲೈಕ್ ಬಟನನ್ನು ಒತ್ತಾ ಹೋಗಿ, ಶೇರ್ ಮಾಡ್ಕೊಳ್ತಾ ಹೋಗಿ. Thank you so much. ಈ ನಡುವೆ ಲೈಕ್ಸ್ಗಳು ಜಾಸ್ತಿ ಬರ್ತದೆ, ಲೈಕ್ಸ್ ಜಾಸ್ತಿ ಬಂದಷ್ಟು ಈ ವಿಡಿಯೋ ಇನ್ನೊಂದಷ್ಟು ಜನಕ್ಕೆ ಹೆಚ್ಚಾಗಿ ಪ್ರಸಾರಣ ಆಗುತ್ತೆ. ಅದರ ಪುಣ್ಯ ನನಗಲ್ಲ ನಿಮಗೆ ಸೇರ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಭಗವಂತ ಎಲ್ರಿಗೂ ಕೂಡ ಶಕ್ತಿ, ಸಾಮರ್ಥ್ಯ, ವಿವೇಕ, ವೈರಾಗ್ಯ ಎಲ್ಲವನ್ನು ಕೊಡಲಿ, ಅಷ್ಟೈಶ್ವರ್ಯಗಳನ್ನು ಕೊಡಲಿ, ಎಲ್ರಿಗೂ ಕೂಡ ಸುಖ ಸಂಪತ್ತನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.